ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕಲ್ಲಿ ನಾವು ನಿಮ್ಮ ಪರ್ಸನ್ ಅಂತಂದರೆ ನಿಮ್ಮ ಮನಸ್ಸಲ್ಲಿ ಅಥವಾ ನಿಮ್ಮ ಮೈಂಡಲ್ಲಿರುವಂಥ ಪರ್ಸನ್ಗೆ ನಿಮಗೆ ಏನು ಹೇಳಬೇಕು ಅಂತಿದ್ದಾರೆ, ಅವ್ರು ನಿಮಗೆ ಏನು ಹೇಳಬೇಕು ಅಂತ ಬಯಸ್ತಾ ಇದ್ದಾರೆ ಅಂತ ಚೆಕ್ ಮಾಡೋಣ. So let's start with the reading. ಜಾಸ್ತಿ ಡಿಲೇ ಮಾಡ್ತಲೇ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ತಮ್ನೇಲಲ್ಲಿ ನನ್ನ ನಂಬರ್ನ ಕೊಟ್ಟಿರ್ತೀನಿ. You can contact me for personal readings, ಆಯಿತಾ? So first let's lay out the spread. Okay, so these two cards wanted to come. Okay. Mm-hmm. Okay. Okay, so ಈ ಒಂದು ರೀಡಿಂಗ್ ಯಾರಿಗೆ ಬೇಕಾದ್ರೂ ಆಗಿರುತ್ತೆ, no contact in contact, but ನಿಮ್ಮ ಪರ್ಸನ್ ಲೈಕ್ ನಿಮ್ಮ ಮೈಂಡಲ್ಲಿರುವಂಥ ಪರ್ಸನ್ ಹಿಂದೆ ಈ ಮೆಸೇಜಸ್ ಆಗಿರುತ್ತೆ, ಓಕೆನಾ? ಸೊ ರೈಟ್ ನಾವು ಅವರ ಲೈಫಲ್ಲಿ ಏನು ನಡೀತಾ ಇದೆ ಅಂತಂದರೆ ಸ್ವಲ್ಪ ಅವರ ಲೈಫಲ್ಲಿ ಈಗೋ ಕ್ಲ್ಯಾಶಸ್ ಆಗ್ತಾ ಇದೆ, ಈಗೋ ಅನ್ನೋದು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಮೇ ಬಿ because ಅವರು ಕರಿಯರಲ್ಲಿ ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಪ್ರೋಗ್ರೆಸ್ ನೋಡ್ತಾ ಇದ್ದಾರೆ, ಎವ್ರಿಥಿಂಗ್ is going good. ಅವರ ಒಂದು ಕರಿಯರ್ ವೈಸ್ ನೋಡೋದಾದರೆ apart from feelings career wise ತುಂಬ ಆನ್ ಟಾಪಲ್ಲಿ ಹೋಗ್ತಾ ಇದ್ದಾರೆ. ಸೊ ಸ್ವಲ್ಪ ಅವ್ರಿಗೆ ಅಲ್ಲಿ ಈಗೋ ಅನ್ನೋದು ಜಾಸ್ತಿ ಆಗ್ತಾ ಇದೆ ನಿಮ್ಮ ಪರ್ಸನ್ಗೆ, ಓಕೆನಾ? ಆ್ಯಂಡ್ ಆಲ್ಸೋ ಇವಾಗ ಕರೆಂಟ್ಲಿ ಅವ್ರಿಗೆ ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ, ಅವರು ಜಾಬಲ್ಲಿ ಬ್ಯುಸಿ ಇದ್ರೂ ಕೂಡ ನಿಮ್ಮ ಒಂದು ಮೆಮೊರೀಸ್, ನಿಮ್ಮ ಬಗ್ಗೆ ನೆನಪುಗಳು ಖಂಡಿತವಾಗ್ಲೂ ಅವ್ರಿಗೆ ಬರ್ತಾ ಇದೆ. ನಿಮ್ಮ ಬಗ್ಗೆ ಅವ್ರು ಖಂಡಿತವಾಗ್ಲೂ ಯೋಚಿಸ್ತಾ ಇದ್ದಾರೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಲೈಕ್ when ever ಅವ್ರಿಗೆ ಫ್ರೀ ಟೈಮ್ ಸಿಕ್ಕಿದಾಗಲಿ ಅಥವಾ ಅವ್ರು ಫ್ರೀಯಾಗಿ ಕೂತ್ಕೊಂಡಾಗಲಿ ಅವ್ರಿಗೆ ನಿಮ್ಮ ನೆನಪುಗಳೇನಿದೆ ತುಂಬ ಕಾಡ್ತಾ ಇದೆ. ಅವ್ರ ಪಾಡಿಗೆ ಅವ್ರು ಖಂಡಿತವಾಗ್ಲೂ ಇಲ್ಲ, ನಿಮ್ಮ ನೆನಪುಗಳು ಅವ್ರಿಗೆ ತುಂಬ ಅಂದರೆ ತುಂಬಾ ಕಾಣಿಸ್ತಾ ಇದೆ.
ಓಕೆನಾ? But because of their ego ಅವ್ರು ಹೇಳ್ತಾ ಇಲ್ಲ. ಅವ್ರಿಗೆ ಏನು ಹೇಳಬೇಕು ಅನಿಸ್ತಿದೆ ಅಥವಾ ಅವ್ರಿಗೆ ಏನು ನಿಮ್ಮನ್ನ ನಿಮ್ಮ ಬಗ್ಗೆ ಏನು ನೆನಪಿಸ್ಕೊಳ್ತಾ ಇದ್ದಾರೆ, ಅವರ ಒಂದು ಈಗೋ ಪ್ರಾಬ್ಲಮಿಂದ ಅವ್ರು ರೀಚ್ ಔಟ್ ಮಾಡ್ತಾ ಇಲ್ಲ. ಅದೊಂದು ನನಗಿಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ದರ್ಪ, ದೌಲತ್ತು ಇದೊಂದು ಸ್ವಲ್ಪ ನನಗಿಲ್ಲಿ ಎನರ್ಜೀಸ್ ಕಾಣಿಸ್ತಾ ಇದೆ. And they want to talk to you. ಅವ್ರಿಗೆ ಇರೋದೆಲ್ಲ ಹಾನೆಸ್ಟಾಗಿ ಹೇಳ್ಕೊಬೇಕು ಅನ್ನಿಸ್ತದೆ. ಲೈಕ್ ನಿಮ್ಮ ಜೊತೆ ನನಗೆ ನಿಮ್ಮನ್ನ ಬಿಟ್ಟಿರೋದಕ್ಕಾಗ್ತಾ ಇಲ್ಲ, ನಿಮ್ಮನ್ನ ಮಾತಾಡಿಸ್ಬೇಕು ಅನ್ನಿಸ್ತದೆ. ಅವರಿಗೆ ಓಪನ್ ಕಮ್ಯುನಿಕೇಷನ್ ಬೇಕು, ಇಬ್ಬರಿಗೂ ಫೇಸ್ ಟು ಫೇಸ್ ಕಮ್ಯುನಿಕೇಷನ್ ಬೇಕು. ಆದರೆ ಇಲ್ಲಿ ನೋ ಕಾಂಟ್ಯಾಕ್ಟ್ ಅಥವಾ ಏನೋ ಒಂದು ಸಮಸ್ಯೆ ಇರೋದ್ರಿಂದ ಇಲ್ಲಿ ಪ್ರಾಪರ್ ಕಾನ್ವರ್ಸೇಷನ್ ಆಗ್ತಾ ಇಲ್ಲ. ಅದೊಂದು ಪ್ರಾಬ್ಲಮ್ ಕಾಣಿಸ್ತಾ ಇದೆ. ಓಕೆನಾ? ಆ್ಯಂಡ್ ಇಲ್ಲಿ ಕಮ್ಯುನಿಕೇಷನ್ ಏನು ಪ್ರಾಬ್ಲಮ್ ಆಗ್ತಿದೆ ಅಂತಂದರೆ, ಇಲ್ಲಿ ಈ ಕಡೆಯಿಂದ ನಿಮ್ಮ ಸೈಡಿಂದನೂ ಅದು ಸಾಫ್ಟ್ ಸೈಡ್ ಕಾಣ್ತಾ ಇಲ್ಲ, ಅಥವಾ ಅವರ ಸೈಡಿಂದನೂ ಅದೊಂದು ಸಾಫ್ಟ್ ಸೈಡ್ ಕಾಣಿಸ್ತಾ ಇಲ್ಲ. ಇಬ್ಬರೂ ಕೂಡ ಒಂದು ರೊಚ್ಚಿಗೆ ಎದ್ಬಿಟ್ಟಿದ್ದೀರಾ, ಫುಲ್ ಸ್ಟ್ರಾಂಗಾಗಿ ತೊಗೊಂಡ್ಬಿಟ್ಟಿದ್ದೀರಾ. ಪ್ರತಿಯೊಂದನ್ನು ಕೂಡ ಸ್ಟ್ರಾಂಗಾಗಿ ತಗೊಂಡಿರೋದ್ರಿಂದ ಅವ್ರು ಏನು ಫೀಲ್ ಮಾಡ್ತಾಯಿದಾರೆ ಅದನ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ನಾನು ಯಾಕೆ ಬರಲಿ, ನಾನು ಯಾಕೆ ಹೋಗಲಿ ಅನ್ನೋ ರೀತಿ ಅವರು, ನಾನು ಯಾಕೆ ನಾನೇ ಕಮ್ಯುನಿಕೇಟ್ ಮಾಡಬೇಕಾ, ನಾನೇ ಓಪನಾಗಿ ಮಾತಾಡಬೇಕಾ, ನೀವೇ ಬೇಕಾದ್ರೆ ಬನ್ನಿ, ನೀವು ಕೂಡ ಮಾತಾಡ್ಬೋದಲ್ಲ, ನಿಮಗೂ ಅನ್ಸಿದ್ದ ಹೇಳ್ಬೋದಲ್ಲ. ಹೌದು, ಇಲ್ಲಿ ತುಂಬ ಜನ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿರ್ತೀರಾ, ಕಮ್ಯುನಿಕೇಟ್ ಮಾಡೋದಕ್ಕೆ ಟ್ರೈ ಮಾಡಿರ್ತೀರಾ, ಬಟ್ ಆಗಿರಲ್ಲ. Because of ಅವರ ಒಂದು ಮೈಂಡಲ್ಲಿ ಸ್ವಲ್ಪ ಬ್ಲಾಕೇಜಸ್ ಇದೆ. ಅವ್ರಿಗೆ ನೀವು ಮಾತಾಡಿದ್ರೂ ಕೂಡ ಅವರ ಕಡೆಯಿಂದ ಏನು ರೆಸ್ಪಾನ್ಸ್ ಮಾಡಬೇಕು ಅಥವಾ ಆ ಕಡೆಯಿಂದ ಏನು ಕರೆಕ್ಟಾಗಿ ಅವರಿಗೆ ಮಾತಿಗೆ ಮಾತು ಕೊಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಅದೊಂದು ಪ್ರಾಬ್ಲಮ್ ಇದೆ. ಸೊ ಇಲ್ಲಿ ಮೇನ್ ನೆಸೆಸರಿ ಇರೋದು ಅವ್ರು ಏನು ಫೀಲ್ ಮಾಡ್ತೀರ ಅಂತಾರೆ, ನನಗೂ ಕೂಡ ಒಂದು ಕಾನ್ವರ್ಸೇಷನ್ ಬೇಕು, ಓಪನ್ ಕಾನ್ ಕಾನ್ವರ್ಸೇಷನ್ ಆಗಬೇಕು ಅಂತೇಳಿ. ಆ್ಯಂಡ್ ಎಕ್ಸಾಕ್ಟ್ ಮೆಸೇಜ್ ಏನಿದೆ ಅಂತಂದರೆ, they can't let you go. ಅವ್ರಿಗೆ ನಿಮ್ಮನ್ನ ಬಿಟ್ಟಿರೋದಕ್ಕೆ ಆಗ್ತಾಯಿಲ್ಲ, ಬಿಟ್ಟು ಹೋಗೋದಕ್ಕೆ ಅವ್ರಿಗೆ ಮನಸ್ಸಿಲ್ಲ. ಸೊ ಅದೇ ಒಂದು ಮೆಸೇಜ್ ಅವರಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಿದ್ದಾರೆ. ಓಕೆನಾ? ಲೈಕ್ ನಾನು ಇನ್ನ ನಿನ್ನ ನೆನಪಲ್ಲಿ ಅಥವಾ ನಾನು ಇನ್ನ ನಿನ್ನ ಒಂದು ಥಾಟ್ಸಲ್ಲೇ ನಾನು ಇದ್ದೀನಿ, ನಾನು ನಿನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ನಂಗೆ because of many reasons ನಾನು ನಿನ್ನ ಬಿಟ್ಟು ಬಂದೆ, ಬಟ್ ನನಗಿಲ್ಲಿ ನಿನ್ನ ಒಂದು ನೆನಪುಗಳನ್ನ ನನಗಿನ್ನ ರಿಲೀಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. So that is what their exact message is. ಸ್ವಲ್ಪ I guess ಅವರು ತಾಳ್ಮೆ ಇರಲಿಲ್ಲ ಅನ್ಸುತ್ತೆ, ತಾಳ್ಮೆ ಕಳ್ಕೊಂಡಿದ್ದಾರೆ, ಕಳ್ಕೊಂಡ್ರು ಅಟ್ that moment. Like ನಿಮ್ಮಿಬ್ಬರ ಮಧ್ಯೆ ಏನಲ್ಲಿ ಹೀಟ್ ಆಫ್ the ಮೂಮೆಂಟಲ್ಲಿ ಏನು ಮಾತುಕತೆ ಬಂತು, ಅವಾಗ ಅವ್ರು ಸ್ವಲ್ಪ ತಾಳ್ಮೆ ಕಳ್ಕೊಂಡು ಅವರ ಒಂದು ವರ್ಡ್ಸ್ಗಳನ್ನ ಸ್ವಲ್ಪ ಬೇರೆ ಬೇರೆ ಥರ ಯೂಸ್ ಮಾಡಿ ಇಲ್ಲಿ ಎಲ್ಲ ಹಾಳು ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ತಾಳ್ಮೆ ನೆಸಸರಿ ಇತ್ತು, ಬಟ್ ಅದನ್ನು ಇದು ಮಾಡಲಿಲ್ಲ. ಹಾಗಾಗಿ ಅವರ ಎಕ್ಸಾಕ್ಟ್ ಅವರ ವರ್ಡ್ಸ್ ಇರುತ್ತದೆ, I am sorry, I can't let you go, ನನಗೆ ನಿನ್ನ ಬಿಟ್ಟಿರೋದಕ್ಕೆ ಆಗ್ತಾಯಿಲ್ಲ, ಬಿಟ್ಟು ಕೊಡೋದಕ್ಕೂ ಆಗ್ತಾಯಿಲ್ಲ, ಆ್ಯಂಡ್ ಬೇರೆಯವ್ರ ಜೊತೆ ನಿನ್ನನ್ನು ಇಮ್ಯಾಜಿನ್ ಕೂಡ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ I guess ಇದು ತುಂಬ ಜನಕ್ಕೆ ಇಲ್ಲಿ ನೋ ಕಾಂಟ್ಯಾಕ್ಟ್ ಇದ್ದೀರಾ, ನೋ ಕಾಂಟ್ಯಾಕ್ಟ್ ಅವ್ರಿಗೆ ಇದು ಮೆಸೇಜಸ್ ಬಂದಿರೋದು. And also they are very possessive towards you. Like ನಿಮ್ಮ ಬಗ್ಗೆ ತುಂಬ ಪೊಸೆಸಿವ್ ಆಗಿದ್ದಾರೆ ಈ ಪರ್ಸನ್. ಇನ್ನೊಬ್ಬರ ಜೊತೆ ಇಮ್ಯಾಜಿನ್ ಕೂಡ ಮಾಡೋದಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ. ಆ್ಯಂಡ್ ಆಲ್ಸೋ ಇವರ ಒಂದು ಲೈಕ್ ನಿಮ್ಮನ್ನು ಪಡ್ಕೊಳ್ಳೋದಕ್ಕಾಗಲಿ ಇವರ ಒಂದು ನೆಗೆಟಿವ್ ಸೈಡ್ನ ಕೂಡ ಇವ್ರು ಬಿಡೋದಕ್ಕೆ ರೆಡಿ ಇಲ್ಲ, ಇವರೊಂದು ಟಾಕ್ಸಿಸಿಟಿ ಕೂಡ ಬಿಡೋದಕ್ಕೆ ರೆಡಿ ಇಲ್ಲ.
ಇವರ ಒಂದು ಏನೇನೆಲ್ಲ ಇದೆ ಅದನ್ನೆಲ್ಲ ಇನ್ನೂ ಹೋಲ್ಡ್ ಆನೇ ಮಾಡ್ತಾ ಇದ್ದಾರೆ, ರಿಲೀಸ್ ಮಾಡ್ತಾ ಇಲ್ಲ ನೆಗೆಟಿವ್ ಸೈಡ್ ಕೂಡ, ಓಕೆನಾ? So what's the reason for the silence? Maybe because of their work. ಅವ್ರು ಅವರ ವರ್ಕಲ್ಲಿ ಕೂಡ ಬ್ಯುಸಿ ಇದ್ದಾರೆ, ಅವರ ಒಂದು ಕರಿಯರಲ್ಲಿ ಬ್ಯುಸಿ ಇದ್ದಾರೆ, ಅವ್ರನ್ನ ಅವ್ರು ಕಂಪ್ಲೀಟಾಗಿ ಬ್ಯುಸಿ ಮಾಡ್ಕೊಂಡಿದ್ದಾರೆ. ಲೈಕ್ ನಿಮ್ಮ ಒಂದು ನೆನಪುಗಳು ಬರಬಾರ್ದು ಅಥವಾ ನಿಮ್ಮ ಬಗ್ಗೆ ಯೋಚನೆಗಳು ಬರಬಾರ್ದು ಅಂತಲೇ ಕಂಪ್ಲೀಟಾಗಿ ಬ್ಯುಸಿ ಮಾಡ್ಕೊಂಡಿದ್ದಾರೆ ಅವರು. ಆ್ಯಂಡ್ ಇಲ್ಲಿ ಯಾವುದೇ ಥರದ ಥರ್ಡ್ ಪಾರ್ಟಿ ನನಗೆ ಇಲ್ಲಿ ಕಾಣಿಸ್ತಾ ಇಲ್ಲ ಬ್ಲಾಕೇಜಸಲ್ಲಿ. ಮೇನ್ ಥಿಂಗ್ ಇರೋದು ಅವ್ರಿಗೆ ಇಲ್ಲಿ ಬ್ಲಾಕೇಜ್ ಅಥವಾ ಸೈಲೆನ್ಸ್ ಅವ್ರಿಗೆ ಇರೋದಕ್ಕೆ, ಫಸ್ಟು ನಾನು ವರ್ಕನ್ನು ನಾನು ಮಾಡ್ಕೊಬಿಡ್ತೀನಿ, ನಾನು ಬ್ಯುಸಿ ಇದ್ದೀನಿ, ನನಗೆ ಇದಕ್ಕೆಲ್ಲ ಫ್ರೀ ಟೈಮ್ ಇಲ್ಲ. ಇದನ್ನು ಅವ್ರಾಗ ಅವರೇ ರೀಸನ್ ಕೊಟ್ಕೊತಾ ಇದ್ದಾರೆ. ನಾನು ತುಂಬ ಬ್ಯುಸಿ ಇದ್ದೀನಿ, ನನಗೆ ಯಾವುದಕ್ಕೂ ನನಗೆ ಸಮಯ ಇಲ್ಲ, ನಂಗೆ ಮಾತಾಡೋದಕ್ಕೆ ಸಮಯ ಇಲ್ಲ, ನಾನು ನಿನ್ನ ನಿನ್ನ ಮುಂದೆ ಬರೋದಕ್ಕೆ ಸಮಯ ಇಲ್ಲ, ಅಥವಾ I am not ready to date, I am not ready, ಕಂಪ್ಲೀಟಾಗಿ work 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 ಅನ್ನೋದು ಆಗೋಗ್ಬಿಟ್ಟಿದೆ ಇವ್ರ ಲೈಫಲ್ಲಿ. ಸೊ ಅದೊಂದು ರೀಸನ್ನಿಂದ ಅವರು ಸೈಲೆಂಟಾಗಿದ್ದಾರೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇವ್ರು ಎಷ್ಟು ಇವ್ರ ಕರಿಯರ್ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ತಾಳ್ಮೆಯಿಂದ ಅರ್ಥ ಮಾಡ್ಕೊಂಡು ಅವರ ಜೊತೆ ಸೈಲೆಂಟಾಗಿರಲಿ. ಏನು ಅವ್ರಿಗೇನು ಕ್ವಶನ್ ಮಾಡ್ದಲೆ ಅಥವಾ ಅವ್ರಿಗೇನು ಮಾತಾಡ್ದಲೆ ನೀವು ಅವ್ರ ಜೊತೆ ಇರಬೇಕು. ಯಾವಾಗಲೂ ಕೂಡ ತಾಳ್ಮೆಯಿಂದ ಇರಬೇಕು ಅಂತ ಅಂದ್ಕೊಳ್ತಾರೆ. ಖಂಡಿತವಾಗ್ಲೂ ಅದು ಯಾರಿಗಾದ್ರೂ ಸಾಧ್ಯ ಆಗಲ್ಲ. Because ನಿಮಗೂ ಕೂಡ ಕ್ವಶನ್ ಮಾಡಬೇಕು ಅನಿಸುತ್ತೆ, ಅದು ನಾನು ತಪ್ಪು ಅನ್ನಲ್ಲ. ಬಟ್ ಅವರಿಗೆ ನೀವು ಕ್ವಶನ್ ಮಾಡೋದು ಬೇಡ, ನೀವು ಸುಮ್ಮನೆ ಪೀಸ್ಫುಲ್ಲಾಗಿ ಶಾಂತಿ ರೂಪ ಸ್ವರೂಪಿಣಿಯಾಗಿ ಕೂತ್ಕೊಳ್ಳಿ ಅಂತ ಅಂದ್ಕೊಳ್ತಾ ಇದ್ದಾರೆ. ಅದು ನಿಮ್ಮ ಕೈಲಿ ಆಗ್ತಾಯಿಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಲೈಕ್ ನಾವು ಮಾಡ್ತಿರೋದೆಲ್ಲ ಫ್ಯೂಚರ್ಗೋಸ್ಕರ, ನನ್ನ ಫ್ಯೂಚರ್ಗೋಸ್ಕರ, ಒಂದು ಫಿನಾನ್ಷಿಯಲಿ ಒಂದು ಸ್ಟೇಬಲ್ಗೋಸ್ಕರ, ಸ್ಟೆಬಿಲಿಟಿಗೋಸ್ಕರ ಅಂತ ಅವ್ರು ಇಲ್ಲಿ ಹೇಳ್ತಾ ಇದ್ದಾರೆ. ಅದು ನೀವು ಅರ್ಥ ಮಾಡ್ಕೊಳ್ಳಿ ಅಂತ, ಓಕೆನಾ? ಅವರು ನಿಮ್ಮನ್ನ ರೀಚ್ ಔಟ್ ಮಾಡ್ತಾರ ಖಂಡಿತವಾಗ್ಲೂ. ವಿದಿನ್ ಸಿಕ್ಸ್ ಮಂತ್ಸ್, ಸಿಕ್ಸ್ ಮಂತ್ಸಲ್ಲಿ ನಿಮ್ಮ ಇಬ್ಬರು ಮಂದಿಲಿ ತುಂಬ ಜನದಲ್ಲಿ ರಿಯೂನಿಯನ್ ಆಗ್ತಾಯಿದೆ, ತುಂಬ ಜನಕ್ಕೆ ನಿಮ್ಮ ಪರ್ಸನ್ ವಾಪಸ್ ನಿಮ್ಮ ಹತ್ರ ಬರ್ತಾರೆ, ಓಕೆನಾ? ಅದು ತುಂಬ ಚೆನ್ನಾಗಿ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. They are coming back. ಇಲ್ಲಿ ಇಬ್ಬರದ್ದು ಒಂದು ಆಗ್ತಾ ಇದೆ, ಇಬ್ಬರು ಕೂಡ ಒಂದು ರೊಮ್ಯಾಂಟಿಕಲಿ ಯೂನಿಯನ್ ಆಗ್ತಾ ಇದ್ದೀರಾ, ಓಕೆನಾ? ಎಷ್ಟು ಹೇಸ್ಟಿಯಾಗಿ ಹೋಗಿದ್ರು ಸ್ವಲ್ಪ ಸ್ಲೋ ಆಗಿ ಬರ್ತಾ ಇದ್ದಾರೆ ಅವ್ರು, ವಾಪಸ್ ಬರ್ಬೇಕಾದ್ರೆ ಸ್ವಲ್ಪ ಸಮಯ ತಗೊಳ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವೇನು ಮಾಡಬೇಕು? You have to communicate properly. Like ನಿಮಗೆ ಏನು ಬೇಕು ಏನು ಬೇಡ, ಅವರಿಂದ ಏನು ಪ್ರಾಬ್ಲಮ್ ಆಗ್ತದೆ ಅಂತ ಅವ್ರಿಗೆ ಯಾವ್ದಾದ್ರು ಒಂದು ವೇಯಲ್ಲಿ ನೀವು ಕಮ್ಯುನಿಕೇಟ್ ಮಾಡಬೇಕು. ಆ್ಯಂಡ್ ಆಲ್ಸೋ ನೀವು ಕೂಡ ಕ್ಲಾರಿಟಿಲಿ ಇರಬೇಕು, ಓಕೆನಾ? ಸೊ ಕ್ಲಾರಿಟಿಲಿ ಇಲ್ಲ ಅಂತಂದರೆ ನಿಮಗೂ ಕೂಡ ಅದು ತೊಂದರೆ ಆಗುತ್ತೆ. You need to be clear about your needs, ಓಕೆನಾ? ಅದೇ ನಿಮಗಿಲ್ಲಿರೋದು. ಈ ಸಮಯದಲ್ಲಿ ನೀವು ತುಂಬ ಕ್ಲಿಯರ್ ಆಗಿರಬೇಕು ಅಬೌಟ್ ಎವ್ರಿಥಿಂಗ್. ಆ್ಯಂಡ್ ಆಲ್ಸೋ ಅವ್ರಿಗೆ ಅವ್ರಿಗೂ ಕೂಡ ಓಪನ್ ಆಗಿ ಒಂದು ಕ್ಲಾರಿಟಿನ ನೀವು ಕೊಡಬೇಕಾಗತ್ತೆ, ಓಕೆನಾ? So what's more, ಇಲ್ಲಿ ತುಂಬ ಜನ ನಿಮ್ಮ ರಿಲೇಷನ್ಶಿಪ್ನ ಐಸೋಲೇಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಓಕೆನಾ? ಈ ಒಂದು ನಿಮ್ಮಿಬ್ಬರ ಮಧ್ಯೆ ರಿಲೇಷನ್ಶಿಪ್ ತುಂಬ ಬ್ಯೂಟಿಫುಲ್ ಆಗಿದ್ದು, ಇಬ್ಬರು ರೊಮ್ಯಾಂಟಿಕಲಿ ಇನ್ವಾಲ್ವ್ ಆಗಿದ್ರು ಕೂಡ ರೈಟ್ ನಾವು ನೀವು ಸೈಲೆಂಟ್ ಆಗಿಬಿಟ್ಟಿದ್ದೀರಾ. ನನಗೆ ಏನು ಬೇಡ, ಎತ್ತು ಬೇಡ, ಬೇಕಾದ್ರೆ ಅವ್ರು ಬರಲಿ, ಬೇಕಾದ್ರೆ ಅವ್ರು ಆ್ಯಕ್ಷನ್ ತೊಗೊಳ್ಳಿ, ನಾನಂತೂ ಆ್ಯಕ್ಷನ್ ತೊಗೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ ನೀವು ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟಿದ್ದೀರ, ಓಕೆನಾ? You are just waiting, wait ಮಾಡ್ತಾ ಇರೋ, ವೆಯ್ಟ್ ಮಾಡ್ತಾ ಇರೋ, ವೆಯ್ಟ್ ಮಾಡ್ತಾ ಇದ್ದೀರಾ, ಯಾವುದೇ ಕಾರಣಕ್ಕೂ ಆ್ಯಕ್ಷನ್ ತೊಗೊಳ್ತಾ ಇಲ್ಲ. ಸ್ಪೆಷಲಿ ಫೀಮೇಲ್ಸ್ here, ಇಲ್ಲಿ ಯಾರ್ಯಾರೆಲ್ಲ ಲೇಡೀಸ್ ಇದ್ದೀರಾ ಅವರುಗಳು ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ಗೋಸ್ಕರ, ಓಕೆನಾ? Because ಅವ್ರು ಅಷ್ಟು ನಿಮಗೆ ಕೋಪ ತರಿಸಿದ್ರು. ಎಸ್, ಸೊ ನಿಮಗೂ ಕೂಡ ಈ ಕಡೆ ಮೂವ್ ಆನ್ ಆಗೋದಕ್ಕೂ ಆಗ್ತಾ ಇಲ್ಲ, ಈ ಕಡೆ ಅವ್ರ ಜೊತೆ ಇರೋದಕ್ಕೂ ಆಗ್ತಾ ಇಲ್ಲ, ಅದು ಕೂಡ ಪ್ರಾಬ್ಲಮ್ ಆಗ್ತಾ ಇದೆ ನಿಮಗೆ. You want them, you just want them, you want to be with them, ಓಕೆನಾ? ಇಂದ ಲವ್ ಮೆಸೇಜಸ್ ಏನಾದ್ರು ಇದೆಯಾ? ಇದ್ರೆ ಏನಿದೆ? ನಿನ್ನ ನೋಟ ನನ್ನ ದಿನದ ಬೆಳಕು. ಓಕೆ,
ಬರೀ ಇದು ಏನಾರ ಎಲ್ಲ ಹೇಳ್ಕೊಟ್ಟೆ ಮಾಡ್ತಾರೆ ಫ್ಯಾಮಿಲಿ. ಆಮೇಲೆ ಫ್ಯಾಮಿಲಿ ಬಂದಿದ್ದಾರೆ ನನಗೆ ಅರೆಸ್ಟ್ ನಾನು.
ನಿನ್ನ text equals to full day energy. ನಿನ್ನ ಜೊತೆ ಇರುವುದರಿಂದ ನಾನು ಸೆಲ್ಫ್ ಲವ್ ಕಲಿತೆ. ಓಕೆ, ಸೊ ಮೇ ಬಿ ನಿಮ್ಮ ನೀವು ಸೆಲ್ಫ್ ಲವ್ ಕಲ್ಸಿದ್ಕೆ ಅನ್ಸುತ್ತೆ ಅವ್ರು ಅಷ್ಟು ಕರಿಯರ್ ಮೇಲೆ ಅವರು ಫೋಕಸ್ಡ್ ಆಗಿರೋದು, ನಾನು ಕೂಡ ಏನಾದ್ರು ಮಾಡಬೇಕು ಅಂತ. ಸೊ ಇದಾಗಿತ್ತು ಅವರ ಮೆಸೇಜಸ್. I hope ಪ್ರತಿಯೊಬ್ಬರು ಕೂಡ ವಿಡಿಯೋ ಇಷ್ಟ ಆಗಿದೆ. ಚಿಕ್ಕದಾಗಿತ್ತು, ತುಂಬ ಶಾರ್ಟ್ ಆಗಿತ್ತು, ಕ್ವಿಕ್ ರೀಡಿಂಗ್ ಮಾಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ if in case ಬೇಕು ಅಂತಂದರೆ you can just take the personal reading. ಓಕೆನಾ? Take care, bye, love you all.